ನೋಡಿ, ಭ್ರಮರಾಂಬಿಕಾ ಹಾಗೂ ಮಲ್ಲಿಕಾರ್ಜುನ ಟೆಂಪಲ್ನ ಬೆಟ್ಟವನ್ನು ಹತ್ತುತ್ತಿದ್ದೇವೆ. ಇಲ್ಲಿ ನೀವು ನೋಡುತ್ತಿರುವ ಈ ಬೆಟ್ಟದ ಮೇಲೆ ನೂರಾರು ಕಾರುಗಳು ಬಂದಿದೆ, ಸಾವಿರಾರು ಭಕ್ತಾದಿಗಳು ಇದ್ದಾರೆ. ಬೆಟ್ಟದ ಮೇಲೆ ಭ್ರಮರಾಂಬಿಕಾ ಹಾಗೂ ಮಲ್ಲಿಕಾರ್ಜುನ ಸ್ವಾಮಿಯವರು ನೆಲೆಸಿದ್ದಾರೆ. ಎಲ್ಲರಿಗೂ ಸ್ವಾಗತವನ್ನು ಕೋರುತ್ತೇನೆ. ಬನ್ನಿ, ಮಹೇಶ್ MV talk ಚಾನಲಿನ ಮುಖಾಂತರ ನಿಮ್ಮೆಲ್ಲರಿಗೂ ಮುಡುಕುತೊರೆಯ ಭ್ರಮರಾಂಬಿಕಾ ಹಾಗೂ ಮಲ್ಲಿಕಾರ್ಜುನ ಸ್ವಾಮಿಯ ದರ್ಶನವನ್ನು ಮಾಡೋಣ. ಸಾಕಷ್ಟು ಕಾರುಗಳು ಬಂದಿದೆ ನೋಡಿ. ದಾಸೋಹಗಳು ನಡೆಯುತ್ತಿದೆ. ಜಾತ್ರೆಯ ಪ್ರಯುಕ್ತ ದಾನಿಗಳು ಪಲಾವು ಇತ್ಯಾದಿಗಳನ್ನು ಕೊಡುತ್ತಿದ್ದಾರೆ. ಬಸವನಿದ್ದಾನೆ, ಅವರಿಗೆ ಬಸವ ನಮಸ್ಕರಿಸುತ್ತಿದ್ದಾರೆ. ಡಮರುಗದವರು ಬಸವರಾಜ್. ಆ ಕಡೆನೇ ಹೋಗೋಣ. ಎಲ್ಲೇ? ಹಾಂ, ನಡೀರಿ. ನೋಡಿ, ಎಲ್ಲ ಭಕ್ತಾದಿಗಳು ಇಲ್ಲಿದ್ದಾರೆ. ಬನ್ನಿ, ನೀವೆಲ್ಲ ನೋಡಿರುವಂತಹ ಕಾವೇರಿ ನದಿ. ಮಮ್ಮಿ, ಮುಖ ತೆಗಿ, ನೀನು ಯಾರು ಅಂತ ಗೊತ್ತಾಗತ್ತೆ. ಓ, ನಮ್ಮ ಸಮೀಕ್ಷಾ, ಇವರು ವಿಲೇಶ್. ನಡೀರಿ ನಡೀರಿ. ಯಾಕೆ ಇಲ್ಲ ಯಾರು?
ಆಗಲ್ಲ ಬಾವ, ನಿಜ.
ಯಾರು? ಮಂಜುನಾ? ಬನ್ನಿ, ಇಲ್ಲಿ ನಮಸ್ಕಾರ ಮಾಡೋಣ. ತಾಯಿ ನನ್ನಮ್ಮ ಮುಡುಕುತೊರೆ ಸ್ವಾಮಿ, ನಿಮ್ಮ ಪಾದಾರವಿಂದಗಳಿಗೆ ನಮನ ನಮನ ನಮನ. ಸ್ವಾಮಿ, ಎಲ್ಲರೂ ನೋಡಿ.
ಇನ್ನು ಇದು ಗೊತ್ತಾ ಅವರು ನಾಳೆ ಪೂಜೆ, ನಾಳೆ ನಾಳೆ ಪೂಜೆಗಳವಲ್ಲ. ಅವ್ರು ಬರ್ತಾವ.
ಚಪ್ಪಾಳೆ ಬೆಳಗ್ಯೂನಿ, ತುಪ್ಪವ ಕಾಯ್ಸ್ಯೂನಿ, ಕಿತ್ತಾಳೆ ಹಣ್ಣ ತಂದಿವ್ನಿ ಮಾದೇವ ನಿಮ್ಗೆ, ಕಿತ್ತಾಳೆ ಹಣ್ಣ ತಂದಿವ್ನಿ ಮಾದಪ್ಪ, ಕಿತ್ತಾಡಿ ಬರುವ ಪರ.